ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ವೃತ್ತಕ್ಕೆ ಸಂಬಂಧಿಸಿದ ವಿಸ್ತೀರ್ಣಗಳನ್ನು ತಗೊಂಡಿದ್ವಿ. ಇದರಲ್ಲಿ ಅದೇ ರೀತಿ ಕ್ವಶನ್ ಪೇಪರ್ನಲ್ಲಿ ಒಂದು ತ್ರಿಕೋನಮಿತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಇದೆ, ಅದನ್ನು ನೋಡೋಣ ಇವತ್ತು. ಇದರಲ್ಲಿ ಮೌಲ್ಯೀಕರಿಸಿ ಅಂತ ಕೊಟ್ಟಿದ್ದಾನೆ. Sine 30 degree plus tan 45 degree minus cosecant 60 degree, secant 30 degree plus cos 60 degree, cot 45 degree. ಹಾಗೇನೆ ಚಾಯ್ಸ್ ಅನ್ನ ಕೊಟ್ಟಿದ್ದಾನೆ. ಇದರಲ್ಲಿ ಮೊದಲನೇದನ್ನ ನಾವು ತಗೊಳ್ಳೋಣ. ಮೊದಲನೇದರಲ್ಲಿ ಸೈನ್ 30 ಡಿಗ್ರಿ ಅಂದ್ರೆ ಈ ಫಸ್ಟ್ ಬೆಲೆಗಳನ್ನು ನಾವು ತಗೋಬೇಕು. ಸೈನ್ 30 ಡಿಗ್ರಿ ಇದರ ಬೆಲೆ 1/2, ಟ್ಯಾನ್ 45 ಡಿಗ್ರಿ ಇದರ ಬೆಲೆ 1, ಹಾಗೆಯೇ cosecant 60 degree is equal to 2 by root 3, ಹಾಗೆಯೇ secant 30 degree is equal to 2 by root 3, cos 60 degree is equal to 1 by 2, ಹಾಗೆಯೇ cot 45 degree is equal to 1. ಇವಿಷ್ಟು ಬೆಲೆಗಳನ್ನು ನಾವು ಈ ಬೆಲೆಗಳಿಗೆ ಹಾಕೋಣ. ಏನಿದೆ? Sine 30 degree plus tan 45 degree minus cosecant 60 degree, secant 30 degree plus cos 60 degree plus cot 45 degree. Sine 30 degree ಬೆಲೆ 1 by 2, tan 45 1, cosecant 60 degree 2 by root 3 divide by secant 30 degree 2 by root 3, cos 60 degree 1 by 2 plus cot 45 degree 1. ಈಗ ಇದರ ಬೆಲೆಯನ್ನು ನೋಡೋಣ. ಇಲ್ಲಿ ಇವನ್ ತಗೊಳ್ಳೋದಾದ್ರೆ ಎರಡು ಕ್ಲಾಸ ತಗೋಬಹುದು. ಎರಡು ಕ್ಲಾಸ ತಗೊಂಡ್ರೆ 2, 1 ಪ್ಲಸ್ 2 minus 2 by root 3 divide by, ಹಾಗೆಯೇ ಇಲ್ಲಿ ಕೆಳಗಡೆ ಭಾಗದಲ್ಲಿ ತಗೊಂಡ್ರೆ ಯಾವುದಿದೆ? 2 by root 3 plus ಇದು ಕ್ಲಾಸ್ ತಗೊಂಡ್ರೆ 1 ಪ್ಲಸ್ 2 ಬೈ 2 ಆಯಿತು, is equal to 3 by 2 minus 2 by root 3, ಕೆಳಗಡೆ 2 by root 3 plus 3 by 2 ಆಯಿತು. ಈಗ ಇದನ್ನು ಲಾಸ ತಗೊಂಡ್ರೆ ಯಾವುದು? 2 ರೂಟ್ 3, ಕೆಳಗಡೆನೂ 2 ರೂಟ್ 3, ಅಲ್ಲಿಗೆ 2 ರೂಟ್ 3 ಕ್ಯಾನ್ಸಲ್ ತಗೊಂಡ್ರೆ ಏನಾಗುತ್ತೆ? 2 2 ಕ್ಯಾನ್ಸಲ್ ಆಗುತ್ತೆ, ಉಳಿತಕ್ಕಂಥದ್ದು 3 ರೂಟ್ 3.
ಮೈನಸ್ ಎರಡಿದೆ, ರೂಟ್ ತ್ರೀ ಇದೆ. Root three root three cancel ಆಗುತ್ತೆ, ಎರಡೆರಡಲೆ ನಾಲ್ಕು ಬರುತ್ತೆ. ಡಿವೈಡ್ ಬೈ ಕೆಳಗಡೆ ಭಾಗನೂ ಕೂಡ ಟೂ ರೂಟ್ ತ್ರೀ ಲಾಸ ಆಗುತ್ತೆ. ಇಲ್ಲೂ ಕೂಡ root three root three cancel ಆಗುತ್ತೆ, ನಾಲ್ಕು ಪ್ಲಸ್ ಟೂ ಟೂ ಕ್ಯಾನ್ಸಲ್ ಆಗುತ್ತೆ, ತ್ರೀ ರೂಟ್ ತ್ರೀ. ನೆಕ್ಸ್ಟ್ ಬಂತು ಇಲ್ಲಿ two root three two root three cancel, ಉಳಿದಿರ್ತಕ್ಕಂಥದ್ದು two three root three minus four, four plus three root three. ಇದು ನಮಗೆ ಸಿಕ್ಕಿರ್ತಕ್ಕಂಥದ್ದು. ಈಗ ಇದರಲ್ಲಿ ತಗೊಳ್ಳೋದಾದರೆ ತ್ರೀ ರೂಟ್ ತ್ರೀ ಮೈನಸ್ ಫೋರ್ ಬೇಕಾದರೆ ಇದನ್ನ ಹಾಗೇನೆ ಇಟ್ಕೋಬೋದು, ಇಲ್ಲಾಂದರೆ ಇದೇ ಬೆಲೆಯನ್ನು ತಗೊಂಡು ನಮಗೆ ಲಾಸ್ಟ್ ಅಂತ ಅದು ಫೈನಲ್ ಆಗಿರ್ತಕ್ಕಂಥದ್ದು ಇಷ್ಟು ಬೆಲೆ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಅದನ್ನು ಸುಲಭೀಕರಿಸಿದರೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಅದರಲ್ಲಿ ಚಾಯ್ಸ್ ತಗೊಂಡ್ರೆ ಅಥವಾ ಈ ಬೆಲೆಯನ್ನು ತಗೊಂಡ್ರೆ root of cosecant A plus one cosecant A minus one, ಇದರ ಬೆಲೆಯನ್ನು ನಾವು ತಗೊಳ್ಳೋಣ. ಇಲ್ಲಿ ತಗೊಂಡ್ರೆ is equal to cosecant A. ಈ ಕೋಸಿಗೆಂಟ್ ಎ ಅಂತಕ್ಕಂಥದ್ದನ್ನ ನಾವೇನ್ ಮಾಡ್ಕೊಳಕ್ ಬರುತ್ತೆ? ವಿಲೋಮವನ್ನ ತಗೋಬಹುದು. Cosecant A is equal to one by sine A. ಇದನ್ನು ಬರ್ಕೊಳ್ಳೋಣ. Root of one by sine A plus one divide by one by sine A minus one. ಹಾಗೆಯೇ ಲಾಸ ತಗೊಂಡ್ರೆ square root of one plus sine A divide by sine A divide by one minus sine A divide by sine A. ಅಲ್ಲಿಗೆ ಈ ಸೈನ್ ಎ ಈ ಸೈನ್ ಎ ಕ್ಯಾನ್ಸಲ್ ಮಾಡೋಣ. ಉಳಿತಕ್ಕಂಥದ್ದು ನಮಗೆ one plus sine A divide by one minus sine A ಬರುತ್ತೆ. ಈಗ ಏನು ಮಾಡೋಣ? ಅಕರಣೀಕಾರಕ ಮಾಡಿಬಿಡೋಣ. ಅವಾಗ ನಮಗೆ ಬೆಲೆ ಸಿಗ್ತಕ್ಕಂಥದ್ದು root of One plus sine A minus by one minus sine A into one plus sine A divide by one plus sine A. ಅಂದರೆ ಒನ್ ಮೈನಸ್ ಸೈನ್ ಎದ ಅಕರಣೀಕಾರಕ ತಗೊಂಡಾಗ, ಆವಾಗ next one plus sine A, one plus sine A, one plus sine A whole square. ಇದು A minus B, A plus B. ಆವಾಗ ನಮಗೆ ಒನ್ ಸ್ಕ್ವೇರ್ ಅಂದರೆ ಒನ್ ಸೈನ್ ಸ್ಕ್ವೇರ್ ಎ ಆಯಿತು. ಇದನ್ನು ಸೈನ್ ಸ್ಕ್ವೇರ್ ಎನ ನಾವು ನಿತ್ಯ ಸಮೀಕರಣ ತಗೊಂಡ್ರೆ, sine square A plus cos square A is equal to one. ಅದನ್ನು cos square A is equal to one minus sine square ಎಗೆ ಬರ್ಕೋಬಹುದು. ಹಾಗಾಗಿ is equal to square root of one plus sine A whole square divide by, ಇದ್ರ ಬದಲಿ ಕಾಸ್ ಸ್ಕ್ವೇರ್ ಎನ ತಗೋಬಹುದು. ನೆಕ್ಸ್ಟ್ ಬಂತು, ಇದಷ್ಟನ್ನು ಸೇರಿಸ್ಬಿಟ್ಟು one plus sine A divide by cos A whole square. ಅಲ್ಲಿ ಸ್ಕ್ವೇರು ಸ್ಕ್ವೇರ್ ರೂಟು ಕ್ಯಾನ್ಸಲ್ ಮಾಡ್ಬೋದು. ಉಳಿತಕ್ಕಂಥದ್ದು ನಮಗೆ one plus sine A divide by cos A. ಅದನ್ನು ಸಪ್ರೇಟ್ ಮಾಡಿಕೊಳ್ಳೋಣ. ಅಲ್ಲಿಗೆ one by cos A plus sine A divide by cos A. ಅಲ್ಲಿಗೆ ಒನ್ ಬೈ ಕಾಸ್ ಎದ ವಿಲೋಮ ಏನು ಬರುತ್ತೆ ನಮಗೆ? Secant A. Sine A by cos A, tan A. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ಇದಿಷ್ಟು ಕೂಡ ನಾನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.